ಗೂಡುಗುಡಿಯ ಸೇದಿ ನೋಡೋ, ಏ ಗೂಡುಗುಡಿಯ ಸೇದಿ ನೋಡೋ, ಒಡಲೊಳಗಿನ ರೋಗ ತೆರೆದು ಇಡ್ಯಾಡೋ, ಏ ಗೂಡುಗುಡಿಯ ಸೇದಿ ನೋಡೋ, ಮನಸ್ಸೆಂಬ ಸಂಚಿಯ ಬಿಚ್ಚಿ ದಿನ ದಿನವೂ ಮೋಹಾಂಬೋ ಭಂಗಿಯ ಕೊಚ್ಚಿ, ನೆನವೆಂಬ ಚಿಲುಮೆಯ ಹಚ್ಚಿ, ಮನಸ್ಸೆಂಬ ಸಂಚಿಯ ಬಿಚ್ಚಿ ದಿನ ದಿನವೂ ಮೋಹಾಂಬೋ ಭಂಗಿಯ ಕೊಚ್ಚಿ, ನೆನವೆಂಬ ಚಿಲುಮೆಯ ಹಚ್ಚಿ, ಬುದ್ಧಿಯನ್ನುವಂತ ಕೆಂಡವ ಮೇಲೆನೆ ಮುಚ್ಚಿ, ಬುದ್ಧಿಯನ್ನುವಂತ ಕೆಂಡವ ಮೇಲೆನೆ ಮುಚ್ಚಿ, ಗೂಡು ಗುಡಿಯ ಸೇದಿ ನೋಡೋ.
ಈ ಹಾ
Thank you.
ಈ ಹಾಡನ್ನು ಬರೆದವರು ಯಾರು ಅಂತ ನಿಮ್ಗೆ ಗೊತ್ತಾ? ಹೌದು, ಸಂತ ಶಿಶುನಾಳ ಶರೀಫನವರು. ಈ ಹಾಡನ್ನು ಆ ಸುನಿಲ್ ಅವ್ರು ಬಿಟ್ಟು ಬೇರೆ ಯಾರ್ಯಾರು ಹಾಡಿದ್ದಾರೆ ಅಂತ ಹೇಳಿ.
Raghu Dixit, exactly the king actually. So ಅವರು ರಘು ದೀಕ್ಷಿತ್ ಅವರು ಸಹ ರಚನೆ ಆಗಿದೆ.
ಇನ್ಯಾರು?
ಅದ್ರ ಜೊತೆಗೆ ಇನ್ನ ಮಹಾನ್ ಪ್ರತಿಭಾವಂತರಾದಂತಹ ನಿಮ್ಗೆ ಸಿ ಅಶ್ವಥ್ ಅವರು, ಶಿವಮೊಗ್ಗ ಸುಬ್ಬಣ್ಣರವರು ಹಲವಾರು ಒಳ್ಳೊಳ್ಳೆ ಧ್ವನಿ ಸುರುಳಿಗಳನ್ನು ಮಾಡಿದ್ದಾರೆ, ಸಂಯ ಸಂಗೀತ ಸಂಯೋಜನೆ ನೀಡಿದ್ದಾರೆ. ಸೊ ಆ ಹಾಡುಗಳನ್ನೆಲ್ಲ ಕೇಳಿ, ಒಂಥರ ಒಳ್ಳೆ ಮೀನಿಂಗ್ ಇರುವಂತ ಹಾಡುಗಳು.
ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಸಾಧನೆ ಮಾಡುವ ಹಾದಿ ಒಂದೇ, ಬಿಂದು ಒಂದೇ, ನಿಜಾನಂದ ಒಂದೇ, ಶಿಶುನಾಳಾಧೀಶನ ಭಾಷೆ ಒಂದೇ.
ಹೌದು, ಇಂತಹ ದಿವ್ಯ ಜ್ಞಾನಾಮೃತಗಳನ್ನ ಕನ್ನಡ ಕುಲಕೋಟಿಗೆ ಉಣಬಡಿಸಿ ಆ ಹತ್ತೊಂಬತ್ತನೇ ಶತಮಾನದ ಸತ್ವ ತತ್ವ ಸಿದ್ಧಿ ಬುದ್ಧಿಗಳಿಗೆ ಪ್ರತಿರೂಪವಾಗಿ ಇರ್ತಕ್ಕಂತಹ ಮಹಾನ್ ವ್ಯಕ್ತಿ ಅಂದ್ರೆ ಸಂತ ಶಿಶುನಾಳ ಶರೀಫ ಅಂತ ಹೇಳ್ಬೋದು. ಆ ಇವರ ಬಗ್ಗೆ ಸೌತ್ ಬ್ರನ್ಸ್ವಿಕ್ ಕನ್ನಡದ ಕೂಟದ ಮಕ್ಕಳೆಲ್ಲ ಸೇರಿ ಈಗ ಒಂದು ನೃತ್ಯ ಸ್ವರೂಪವನ್ನು ನಿಮ್ಮ ಮುಂದೆ ಮಾಡಲಿದ್ದಾರೆ. ಕನ್ನಡ ಶಾಲೆ, ಸೌತ್ ಬ್ರನ್ಸ್ವಿಕ್ ಕನ್ನಡ ಶಾಲೆ ನಿಮ್ಮ ಮುಂದೆ ಒಂದು ಒಂದು ಕಾರ್ಯಕ್ರಮ ನೀಡಲಿದ್ದಾರೆ. ಜೋರಾಗಿ ಚಪ್ಪಾಳೆ ಮೂಲಕ ಆಹ್ವಾನಿಸಿ.
ತರವಲ್ಲ ತಗಿನ ತಂಬೂರಿ ಪರ ಮರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿನ ತಂಬೂರಿ ಪರ ಮರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿನ ತಂಬೂರಿ ಪರ ಮರದೆ ಬಾರಿಸದಿರು ತಂಬೂರಿ. ಮದ್ದಾಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ. ಮದ್ದಾಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ. ಚಿತ್ತ ಸಾಧಕರ ವಿದ್ಯೆಗೆ ಒದಗುವ, ಚಿತ್ತ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತರಿಗೆ ತಕ್ಕ ತಂಬೂರಿ. ತರವಲ್ಲ ತಗಿನ ತಂಬೂರಿ ಬರ ಮರದೆ ಬಾರಿಸದಿರು ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳ ಭೀಷಣ ಓದು ಪುರಾಣದಿ. ರೇ ರೇ ರೇ. ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ.
ಈ ಹಾಡಿನಲ್ಲಿ ರಚಯಿತರು ಜನಸಾಮಾನ್ಯರಿಗೆ ಜೀವನ ತಂಬೂರಿ ಇದ್ದಂಗೆ, ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ.
ಉತ್ತಮವಾಗಿ ನುಡಿಸಿ ಒಂದು ಹಾಡಿನ ರೂಪದಲ್ಲಿ ಹಾಡಿನ ರೂಪದಲ್ಲಿ ತಿಳಿಸಿದ್ದಾರೆ.
ಕರ್ನಾಟಕದ ಕಬ್ಬಿಣ ಎಂದು ಪ್ರಸಿದ್ಧವಾಗಿರುವ ಶಿಶುನಾಳ ಶರೀಫರು ಹುಟ್ಟಿದ್ದು ಸುಮಾರು ಇನ್ನೂರು ವರ್ಷಗಳ ಹಿಂದೆ ಶಿಶುನಾಳ ಎಂಬ ಗ್ರಾಮದಲ್ಲಿ. ಇವರ ತಂದೆಯ ಹೆಸರು ಸಲಾಂ ಸಾಹೇಬರು, ತಾಯಿ ಹಲೀಮಾ. ಶರೀಫರು ಹುಡುಗನಾಗಿದ್ದಾಗಲೇ ಎರಡು ಧರ್ಮಗಳನ್ನು ಅರಿತವರು. ಇಸ್ಲಾಂ ಧರ್ಮದ ಪರಿಚಯ ಹುಟ್ಟಿನಿಂದಲೇ ಬಂತು. ತಂದೆ ರಾಮಾಯಣ, ಮಹಾಭಾರತಗಳನ್ನು ಹಾಗೂ ಪುರಾಣ ಕಥೆಗಳನ್ನು ಹೇಳಿದರು. ಬಾಲ್ಯದಲ್ಲಿಯೇ ಎರಡು ಧರ್ಮಗಳನ್ನು ಅರಿತವರು. ಬಾಲ್ಯದಿಂದಲೇ ಬಯಲಾಟ, ಕೋಲಾಟಗಳಲ್ಲಿ ಭಾಗವಹಿಸುತ್ತಿದ್ದರು. ಲಾವಣ್ಯ ಪದಗಳನ್ನು ರಚಿಸಿ ಹಾಡುವುದು ಅಭ್ಯಾಸವಾಗಿತ್ತು.
ಶರೀಫರ ಬಾಲ್ಯದ ಕೆಲವು ಘಟನೆಗಳು ಅವರ ಜೀವನದ ಹಾದಿಯನ್ನು ಹೇಗೆ ಬದಲಾಯಿಸಿತು ಎಂಬ ಈ ಸಣ್ಣ ಕಥೆ ನಿಮ್ಮ ಮುಂದೆ ಇಡುತ್ತೇನೆ. ಶರೀಫ ಚಿಕ್ಕ ಹುಡುಗನಿದ್ದಾಗ ಪಕ್ಕದ ಕಳಸ ಗ್ರಾಮದ ಗೋವಿಂದ ಭಟ್ಟರು ಶಿಶುನಾಳಕ್ಕೆ ಬರುತ್ತಾರೆ. ಅವರು ಬಹಳ ಮಹಿಮಾವಂತರು. ಊರ ಜನರಿಗೆ ಗುರುಗಳ ಬಗ್ಗೆ ಬಹಳ ಗೌರವ ಇತ್ತು.
ಯಾರೋ ಆತ್ಮನ ಹಾಗೆ ಇರಬೇಕು.
ಹಾ, ಬಂದೆ ಗುರುಗಳೇ.
ನಿಮ್ಮ ತಂದೆ ಯಾರು ಮಗು?
ಇನ್ಯಾರು, ನಮ್ಮ ತಂದೆ ಅಲ್ಲವೇ?
ಗುರುಗಳೇ ನಮಸ್ಕಾರ. ಇವನು ನನ್ನ ಮಗ ಶರೀಫ. ಶರೀಫ, ಆಶೀರ್ವಾದ ತೆಗೆದುಕೋ.
ನಾನು ಚೆನ್ನಾಗಿದ್ದೇನೆ ಸಾಹೇಬ, ನೀವೆಲ್ಲ ಹೆಂಗಿದ್ದೀರಿ?
ನಾವೆಲ್ಲ ಚೆನ್ನಾಗಿದ್ದೇವೆ.
ಓಹ್ ಓ, ಶರೀಫ ನಿಮ್ಮ ಮಗನೇ? ಇವನನ್ನು ನಿಮ್ಮ ತಂದೆ ಯಾರು ಎಂದು ಕೇಳಿದರೆ ನಿಮ್ಮ ತಂದೆ ನಮ್ಮ ತಂದೆ ಅಂತಾನೆ.
ಶರೀಫ, ಹಾಗೆಲ್ಲ ಗುರುಗಳಿಗೆ ಹೇಳುವುದೇ? ಗುರುಗಳೇ, ತಪ್ಪು ಮಾಡಿದ್ದಾನೆ, ಚಿಕ್ಕ ಹುಡುಗ, ಕ್ಷಮಿಸಿಬಿಡಿ.
ಸಾಹೇಬ, ಶರೀಫ ಯಾವ ತಪ್ಪು ಮಾಡಿಲ್ಲ. ಎಲ್ಲರ ತಂದೆ ಒಬ್ಬನೇ, ಆ ಪರಮಾತ್ಮ ಎಂಬುದು ಅವನ ವಿಚಾರ. ನಿಮ್ಮ ಹುಡುಗ ಬುದ್ಧಿವಂತ. ಶರೀಫನನ್ನು ನಮ್ಮ ಹುಡುಗಿ ಹಾಕಿಬಿಡಿ. ಅವನ ವಿದ್ಯಾಭ್ಯಾಸ ನಮ್ಮ ಮನೆಯಲ್ಲಿ ನಡೆಯುತ್ತೆ.
ಹಾಗೆ ಆಗಲಿ ಗುರುಗಳೇ.
ಇವತ್ತಿಂದ ಶರೀಫ ನಮ್ಮ ಮಗ.
ಬೇಡ ಬೇಡ, ಇವನು ನನಗೆ ಒಬ್ಬನೇ ಮಗ. ದಯವಿಟ್ಟು ಇವನನ್ನು ಕರೆದುಕೊಂಡು ಹೋಗಬೇಡಿ.
ಸಮಾಧಾನ ಮಾಡಿಕೋ, ಅವನು ಎಲ್ಲೂ ಹೋಗಲ್ಲ. ಅವನು ವಿದ್ಯಾಭ್ಯಾಸ ಮುಗಿಸಿ ನಮ್ಮ ಮನೆಗೆ ಬರುತ್ತಾನೆ.
ಹಾಗೆ ಆಗಲಿ.
ಶರೀಫ, ನಮ್ಮ ಜೊತೆ ಬರ್ತೀಯಾ?
ಹಾ, ಬರ್ತೀನಿ ಗುರುಗಳೇ. ಇನ್ನು ಮೇಲೆ ಇದು ನಿಮಗೆ.
ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ಪರಮಾನಂದ ಬೋಧ ಅರವಿನೊಳಗ ಬಂದು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಕರಪಾತ್ರೆ ಹಿಡಿದು ಈ ನರ ಶರೀರದಿ ತನ್ನ, ಕರಪಾತ್ರೆ ಹಿಡಿದು ಈ ನರ ಶರೀರದಿ ತನ್ನ ಅನುವಾತನಗೆ ತೋರಿ ಪರಮಾನಂಬುಗೆಯಲಿ ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಹಿಂದೆ ಜನ್ಮಾಂತರ ಒಂದು ಉಳಿಯಾದಂತೆ, ಹಿಂದೆ ಜನ್ಮಾಂತರ ಒಂದು ಉಳಿಯಾದಂತೆ, ಒಂದು ವಸ್ತುವಿನೋಳು ಚಂದದಿಂದಲೇ ಬಂದು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಶಿಶುನಾಳಧೀಶ ಪ್ರಕಾಶ ಗೋವಿಂದ, ಶಿಶುನಾಳಧೀಶ ಪ್ರಕಾಶ ಗೋವಿಂದ, ಅಸಮಾತೆ ರೂಪ ಕಿರಣದಿಂದಲೇ ಬಂದು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಪರಮಾನಂದ ಬೋಧ ಅರವಿನೊಳಗ ಬಂದು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ.
ಗೋವಿಂದ ಭಟ್ಟರು ಶರೀಫನನ್ನ ತಮ್ಮ ಮಗ ಎಂಬಂತೆ ನೋಡಿಕೊಳ್ಳುತ್ತಾರೆ. ಶರೀಫರು ಕೂಡ ಗುರು ಗೋವಿಂದ ಭಟ್ಟರು ತಮ್ಮ ತಂದೆ, ತಾಯಿ ಮತ್ತು ಗುರುಗಳು ಎಂಬಂತೆ ಅವರ ಸೇವೆ ಮಾಡುತ್ತಾ ಇದ್ದರು. ಗುರುಗಳ ಮಾತು ವೇದವಾಕ್ಯ ಎಂದು ತಿಳಿದು ಶರೀಫರು ಪಾಲಿಸುತ್ತಿದ್ದರು. ಇದಕ್ಕೆ ಉದಾಹರಣೆಯೇ ಈ ಘಟನೆ.
ಒಂದು ದಿನ ಗುರು ಗೋವಿಂದ ಭಟ್ಟರು ಶಿಷ್ಯರೊಂದಿಗೆ ಮಹಾಕಾಳಿಯ ದರ್ಶನ ಪಡೆಯಲು ಗುಡ್ಡದ ಮೇಲಿರುವ ದೇವಾಲಯಕ್ಕೆ ಕರೆದುಕೊಂಡು ಹೋಗುತ್ತಾರೆ.
ಎಲ್ಲರೂ ಹೊರಟು ಗುಡ್ಡದ ಮೇಲಿರುವ ಮಹಾಕಾಳಿಯ ಪೂಜೆ ಮಾಡಿ ಬರೋಣ.
ಇನ್ನೂ ಎಷ್ಟು ದೂರ ಗುರುಗಳೇ? ಎಲ್ಲಿ ಗುರುಗಳೇ? ದೇವಸ್ಥಾನ ಕಾಣಿಸುತ್ತಿಲ್ಲ.
ಆ ಗುಡ್ಡ ದಾಟಿದರೆ ಕಾಣುತ್ತೆ.
ಗುರುಗಳೇ, ಗುರುಗಳೇ, ಇಲ್ಲಿ ಮುಳ್ಳಿದೆ, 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 ಮುಳ್ಳಿದೆ. ಹೌದು ಗುರುಗಳೇ, ಮುಳ್ಳಿದೆ. ಇದನ್ನ ದಾಟಿ ಬರಲು ನಮ್ಮಿಂದ ಸಾಧ್ಯವಿಲ್ಲ ಗುರುಗಳೇ. ಆ ಗುರುಗಳೇ, ನಮ್ಮಿಂದ ಸಾಧ್ಯವಿಲ್ಲ.
ಈ ಪಾದುಕೆ ಹಾಕಿಕೊಂಡು ಎಲ್ಲರೂ ಒಬ್ಬೊಬ್ಬರಾಗಿ ಈ ಕಡೆ ಬನ್ನಿ.
ಗುರುಗಳೇ, ಈ ಪಾದುಕೆ ಧರಿಸಲು ನನ್ನಿಂದ ಸಾಧ್ಯವಿಲ್ಲ ಗುರುಗಳೇ, ಅದು ಅಪರಾಧ.
ಶರೀಫ, ನೀನಾದ್ರೂ ಬರ್ತೀಯಾ?
ಹಾ, ಬಂದೆ ಗುರುಗಳೇ. ನೀವು ಹೇಳಿದ್ದನ್ನು ಪಾಲಿಸೋದು ನನ್ನ ಧರ್ಮ.
ನೀವೆಲ್ಲ ನನ್ನ ಮಾತಿಗಿಂತ ನನ್ನ ಪಾದುಕೆಯನ್ನು ಗೌರವಿಸಿದ್ದೀರಿ. ನೀವೆಲ್ಲ ಇಲ್ಲೇ ಇರಿ. ನಾನು ಮತ್ತೆ ಶರೀಫ ದೇವರ ದರ್ಶನ ಪಡೆಯಲು ಬರುತ್ತೇವೆ.
ಗುರುವಿನ ಪ್ರತೀಕ ನಿಜ, ಆದರೆ ತತ್ವವನ್ನು ತಿರಸ್ಕರಿಸಿ ಪ್ರತೀಕವನ್ನು ಗೌರವಿಸುವುದು ಪೆದ್ದತನ ಎಂಬ ಸತ್ಯವನ್ನು ಶರೀಫರು ಬಾಲ್ಯದಲ್ಲಿಯೇ ಗ್ರಹಿಸಿದ್ದರು.
ಗುರು ಶಿಷ್ಯರ ಬಾಂಧವ್ಯ ದಿನ ಕಳೆದಂತೆ ಬೆಳೆಯಿತು. ಆದರೆ ಈ ಗುರು ಶಿಷ್ಯರ ಬಾಂಧವ್ಯ ಜಾತಿವಾದಿಗಳಿಗೆ ಹೇಗೆ ತಿಳಿಯಬೇಕು? ಗುರು ಶಿಷ್ಯರ ಅಪರೂಪದ ಒಡನಾಟ ಹೀಗಿತ್ತು ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿ.
ನಿಲ್ಸ್ರೋ, ನಿಲ್ಸ್ರೋ. ಏನಿಲ್ಲ ಗುರುಗಳೇ.
ಗೋವಿಂದ, ಆ ಸಾವರ ಹುಡುಗ ಬ್ರಾಹ್ಮಣನೆಂದು ಕಾಣಿಸುತ್ತಾನ. ಮಡಿ ಮೈಲಿಗೆ ಅಂತ ಏನೂ ಇಲ್ವಾ ನಿನಗೆ?
ಪಾಪ, ಈ ಹುಡುಗನನ್ನು ಯಾಕೆ ಪರಿಹಾಸ್ಯ ಮಾಡುತ್ತೀರಾ? ಇವನಿಗಿಂತ ಇಲ್ಲಿ ಒಳ್ಳೆ ಬೇರೆ ಶಿಷ್ಯನೇ ಇಲ್ಲ. ವಿದ್ಯೆ ಕಲಿಯಲು ಬ್ರಾಹ್ಮಣರೇ ಆಗ ಬೇಕಿಲ್ಲ.
ನೇನು ಜನಿವಾರ ಹಾಕೊಂಡಿದ್ದಾನ ವೇದಶಾಸ್ತ್ರ ಕಲಿಸೋಕೆ.
ಶನಿವಾರ ತಾನೇ.
ಹಾಕಿದ ಜನಿವಾರ.
ಬಾರಿಲ್ಲಿ.
ಹಾಕಿದ
ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನುಗ್ಗಿದ ಭವಪಾರ, ಹಾಕಿದ ಜನಿವಾರ ನುಗ್ಗಿದ ಭವಪಾರ, ಲೋಕದೇ ಬ್ರಹ್ಮಜ್ಞಾನ ನೀ ಬಳೆಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಸಂಧ್ಯಾ ವಂದನೆ ಕಲಿಸಿ ಆನಂದದ ಇನ್ನು ಮಧ್ಯದಿ ನಿಲ್ಲಿಸಿ, ಸಂಧ್ಯಾ ವಂದನೆ ಕಲಿಸಿ ಆನಂದದ ಇನ್ನು ಮಧ್ಯದಿ ನಿಲ್ಲಿಸಿ, ನಂದಿಸಿ ಮನಸ್ಸನ್ನು ಆತ್ಮದ ಜಲದಲ್ಲಿ, ನಂದಿಸಿ ಮನಸ್ಸನ್ನು ಆತ್ಮದ ಜಲದಲ್ಲಿ, ಎಂದೆಂದಿಗೂ ಎಮ್ಮ ಬಂಧುಗ ಬಳಿಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಶಿಶುನಾಳಧೀಶ ಗುರು ತನ್ನೊಳಲೊಳು ಪಶುವಾದ ಸೂತ್ರವನು, ಶಿಶುನಾಳಧೀಶ ಗುರು ತನ್ನೊಳಲೊಳು ಪಶುವಾದ ಸೂತ್ರವನು, ನಸುನಗುತ್ತಲೇ ತೆಗೆದಲ್ಲಿಯ ತೊಡಿಸಿದ, ನಸುನಗುತ್ತಲೇ ತೆಗೆದಲ್ಲಿಯ ತೊಡಿಸಿದ, ಉಸಿರಿನ ಮಂತ್ರವ ಹೊಸಬನ ಮಾಡುತ್ತ ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನುಗ್ಗಿದ ಭವಪಾರ, ಹಾಕಿದ ಜನಿವಾರ ನುಗ್ಗಿದ ಭವಪಾರ, ಲೋಕದೇ ಬ್ರಹ್ಮಜ್ಞಾನ ನೀ ಕಳೆಯೆಂದು ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ.
ಶರೀಫರು ಶರೀಫರು ಮತ್ತು ಗುರುಗಳ ಸುತ್ತ ಹೆಣೆದುಕೊಂಡ ಅನೇಕ ಕಥೆಗಳಿದೆ. ಶರೀಫನಲ್ಲಿದ್ದ ತರ್ಕ ಮತ್ತು ಸೃಷ್ಟಿಯ ರಹಸ್ಯಗಳ ಬಗ್ಗೆ ಕುತೂಹಲ ಮತ್ತು ಪ್ರಪಂಚ ಜ್ಞಾನ ಈ ಗುಣಗಳನ್ನು ಗೋವಿಂದ ಭಟ್ಟರು ಪೋಷಿಸಿದರು.
ಹೀಗೆ ಗುರುಗಳ ರಕ್ಷಣೆಯಲ್ಲಿ ಬೆಳೆದ ತಂದೆ ತಾಯಿ ಒತ್ತಾಯಕ್ಕೆ ಮಣಿದು ಗುರುಗಳ ಆಶೀರ್ವಾದ ಪಡೆದು ಫಾತಿಮಾಳನ್ನು ಮದುವೆಯಾಗುತ್ತಾರೆ. ಶಿಕ್ಷಕನಾಗಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಾರೆ. ತಂದೆ ತಾಯಿ ಮತ್ತು ಹೆಂಡತಿಯನ್ನು ಕಳೆದುಕೊಂಡ ಮೇಲೆ ಎಲ್ಲವನ್ನೂ ತ್ಯಜಿಸಿ ಅಲಾವಿ ಹಾಡುತ್ತಾ, ಹೆಜ್ಜೆ ಮೇಳ ಹಾಡಿಸುತ್ತಾ, ಬಯಲಾಟಗಳನ್ನಾಡುತ್ತಾ ಊರೂರು ಅಲೆದರು. ಮತ್ತೆ ಗುರು ಗೋವಿಂದ ಭಟ್ಟರ ಬಳಿ ಬಂದು ಅವರ ಸೇವೆ ಮಾಡುತ್ತಾ ಅವರೊಂದಿಗೆ ಇದ್ದರು.
ಗುರುಗಳು ತೀರಿಕೊಂಡ ಮೇಲೆ ಶರೀಫರು ನೂರಾರು ತತ್ವಪದಗಳನ್ನು ರಚಿಸಿದರು. ಎರಡು ಧರ್ಮಗಳ ನಡುವಿನ ಐಕ್ಯತೆ ಮತ್ತು ಸಹೋದರತ್ವಕ್ಕಾಗಿ ಶ್ರಮಿಸಿದ ಶರೀಫರ ಮತ್ತೊಂದು ತತ್ವಪದದ ನೃತ್ಯ ರೂಪಕ ಕೊನೆಯದಾಗಿ ನಿಮ್ಮ ಮುಂದೆ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾದರದವಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಒಳ್ಳುವುದಕ್ಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವುದಕ್ಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಮೆಲ್ಲಲು ಬಂದ ಮುದುಕಿಯನ್ನೇ ನೆಲ್ಲು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಮಗ್ಗದಲ್ಲಿರುವ ಅಣ್ಣನನ್ನೇ ಮುಳಿಯು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.